ಕತ್ತೆಬೆನ್ನೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ವಿಶ್ವ ವಿಕಲಚೇತನರ ದಿನಾಚರಣೆ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಕತ್ತೆಬೆನ್ನೂರು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಡಿಸೆಂಬರ್ 30, 2025ರಂದು ವಿಶ್ವ ವಿಕಲಚೇತನರ ದಿನಾಚರಣೆಯನ್ನು ಹಾಗೂ ಸಮನ್ವಯ ಗ್ರಾಮ ಸಭೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ತಿಪ್ಪಣ್ಣನವರ ವೀರಮ್ಮ ಅಧ್ಯಕ್ಷತೆಯಲ್ಲಿ ನಡೆಯಿತು. ವಿಕಲಚೇತನರು ಸರ್ಕಾರದ ಸೌಲಭ್ಯ ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಅಭಿವೃದ್ಧಿಯಾಗಬೇಕು. ವಿವಿಧ ಯೋಜನೆಗಳ ಸದ್ಬಳಕೆ ಮಾಡಿಕೊಂಡಲ್ಲಿ ಜೀವನ ಸುಧಾರಿಸಲು ಸಾಧ್ಯ. ವಿಕಲಚೇತನರು ಸಾಮಾನ್ಯರಿಗಿಂತಲೂ ಕಡಿಮೆ ಇಲ್ಲ. ಯಾರು ಕೂಡ ನಾವುಗಳು ಅಂಗವಿಕಲರೆಂಬ ಮನೋಭಾವನೆ, ಕೀಳಿರಿಮೆ ಬೇಡ. ಸರ್ಕಾರವೇ ನಿಮ್ಮನ್ನು ವಿಶೇಷ ಚೇತನರು, ಸ್ಪೆಷಲ್ ಚಾಲೆಂಜ್ಡ್ ಪರ್ಸನ್ ಎಂದು ಕರೆಯುತ್ತಿದ್ದು, ವಿಶೇಷ ಚೇತನರ ಅಭಿವೃದ್ಧಿಯತ್ತ ನಾವುಗಳು ಹೆಜ್ಜೆ ಇಡಬೇಕಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಸವಲಿಂಗಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ವಿಆರ್ಡಬ್ಲ್ಯೂ ಶರಣಪ್ಪ ಡೋಣಿ, bill collector Ramappa, data entry operator ವಸಂತ, ಗ್ರಂಥಪಾಲಕ ಬಸವರಾಜ್ ಕೋಟೆಪ್ಪ, ಎಂಬಿಕೆ, ಎಲ್ಸಿಆರ್ಪಿ ಮತ್ತಿತರೆ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ವಿಶೇಷ ಚೇತನ.